Everyone, welcome to our channel. ಇವತ್ತಿನ ಜನ್ರೇಷನ್ನಲ್ಲಿ, ಇವತ್ತಿನ ದಿನಮಾನಗಳಲ್ಲಿ ಕಾಡುತ್ತಿರುವಂತಹ ಸಮಸ್ಯೆಗಳಲ್ಲಿ ಈ ಅತಿಯಾದ ಕೂದಲು ಉದುರುವಿಕೆ, ಆಮೇಲೆ ಏಜ್ ಆಗದೇ ಇದ್ದರೂ ಕೂಡ ಅಗದಿ ಸಣ್ಣ ಸಣ್ಣ ಏಜ್ಗೆನ ವೈಟ್ ಹೇರ ಆಗೋದು, ವೈಟ್ ಹೇರ್ ಆಗಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವ. ಈ ಎಲ್ಲ ಸಮಸ್ಯೆಗಳು ನಮ್ಮನ್ನು ಕಾಡ್ತಾ ಅದಾವ. ನಾವು ಇದಕ್ಕೆ ಅನೇಕ ರೀತಿಯ ಟ್ರೀಟ್ಮೆಂಟ್ಗಳನ್ನು ಡಾಕ್ಟ್ರ್ ಹತ್ರ ಪಡೆದುಕೊಂಡಿರ್ತೇವೆ. ಆಮೇಲೆ ಅನೇಕ ರೀತಿಯ ಕೆಮಿಕಲ್ಗಳನ್ನು, ಪ್ರಾಡಕ್ಟ್ಗಳನ್ನು ಯೂಸ್ ಮಾಡಿರ್ತೇವೆ. ಬಟ್ ಆದರೂ ಕೂಡ ಏನೂ ಯೂಸ್ ಆಗಿರುವುದಿಲ್ಲ. ಆದ್ರೆ ನಾನು ಇವತ್ತಿನ ದಿನ ಆ ಎಲ್ಲ ಸಮಸ್ಯೆಗಳಿಗೆ ಒಂದು ಸಿಂಪಲ್ ಆಗಿರುವಂತಹ home made hair oil ready ಮಾಡೋದು ಹೆಂಗಂಥೇಳಿ ತೋರಿಸ್ಕೊಡತ್ತನಿ. ಈ ಹೇರ್ ಆಯಿಲನ್ನು ನೀವು ರೆಡಿ ಮಾಡಿ ಅಪ್ಲೈ ಮಾಡಿದ್ದೇ ಖರೆ ಆದ್ರೆ ಜಸ್ಟ್ ಒನ್ ಮಂತ್ ಒಳಗೆ ನಿಮ್ಮ ಕೂದಲು ನ್ಯಾಚುರಲ್ ಆಗಿ ಅಗದಿ ಶೈನ್ ಆಗಿ ಬ್ಲ್ಯಾಕ್ ಆಗ್ತಾವ. ಆಮೇಲೆ ನಿಮ್ಮ ಕೂದಲು ಎಷ್ಟು ಉದುರಿರ್ತಾವಲ್ಲ ಅದರ ಮೂರು ಪಟ್ಟಷ್ಟು ಕೂದಲು ಹುಲ್ಲಿನಂತೆ ವೇಗವಾಗಿ ಬೆಳವಣಿಗೆ ಆಗ್ತಾವ. ಬರ್ರಿ ಹಂಗಾರ ಆ ರೆಮಿಡಿ ಏನು, ಅದನ್ನು ಹೆಂಗೆ ಮಾಡೋದಂಥೇಳಿ ತೋರಿಸ್ಕೊಡ್ತಾನೆ. ಆಯಿಲನ್ನು ರೆಡಿ ಮಾಡಾಕ್ರಿ ನಮಗೆ ಫಸ್ಟಿಗೆ ಮೂರು ಇಂಗ್ರೀಡಿಯೆಂಟ್ಸ್ಗಳಿದ್ರೆ ಸಾಕು. ಒಂದನೇದೇನಂದ್ರಿ ಕರಿಬೇವು. ನಿಮ್ಗೆ ಗೊತ್ತಾ ಇರ್ಬೋದು, ನಾವು ಯಾವುದೇ ಹೇರ್ ಆಯಿಲ್ ರೆಡಿ ಮಾಡಲಿ, ಹೇರ್ ಪ್ಯಾಕ್ ಹಾಕೋಲಿ, ಅದಕ್ಕೆ ನಾವು ಹೆಚ್ಚಾಗಿ ಈ ಕರಿಬೇವನ್ನು ಯೂಸ್ ಮಾಡೇ ಮಾಡ್ತೇವೆ. ಯಾಕಂದ್ರೆ ಇದರಲ್ಲಿ ಇರುವಂತಹ ವಿಟಮಿನಿಂದ ನಮ್ಮ ಕೂದಲು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗ್ತೈತಿ. ಆಮ್ಯಾಗೆ ಹೇರ್ ಫಾಲ್ ಶಾಶ್ವತವಾಗಿ ಕಂಟ್ರೋಲ್ ಆಗಕ್ಕೆ ಇದು ಸಹಾಯ ಮಾಡ್ತತಿ. ಆಮೇಲೆ ಆರೋಗ್ಯ ದೃಷ್ಟಿಯಿಂದನೂ ಕೂಡ ಕರಿಬೇವು ತುಂಬಾ ಒಳ್ಳೇದ್ರಿ. ನೀವು ಇದನ್ನು ಪ್ಯಾಕ್ ಹಾಕೋತೀರಿ, ಹೇರ್ ಆಯಿಲ್ ರೆಡಿ ಮಾಡಿ ಯೂಸ್ ಮಾಡ್ತೀರಿ, ಬಟ್ ನಮ್ಮ ಬಾಡಿ ಒಳಗಿಂದನ ನಮಗೆ ಇದು ಪೋಷಕಾಂಶ ಬೇಕು ಅಂತಂತಂದ್ರೆ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯೊಳಗೆ ಒಂದೆರಡು ಎಸಳು ಕರಿಬೇವಿನ ಎಲೆಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ಹೇರ್ ಫಾಲ್ ಏನು ಜಾಸ್ತಿ ಆಗ್ತಿರ್ತತಲ್ಲ ಅದು ಕಂಟ್ರೋಲ್ ಆಗ್ತಾ ಬರ್ತತಿ. ಆಮೇಲೆ ಹೈ ಬಿ ಪಿ ಇದ್ದವ್ರಿಗೆ, ಶುಗರ್ ಇದ್ದವ್ರಿಗೆ ಊಟ ಮಾಡಿದ ತಕ್ಷಣ ಬರೀ ವಾಮಿಟ್ ಬಂದಂಗೆ, ಉಬ್ಬಳಿಕೆ ಬಂದಂಗೆ ಆಗ್ತಿರ್ತತಿ. ಅಂಥವ್ರು ಅಂಥ ಸಮಸ್ಯೆಗಳು ಕೂಡ ಖಾಲಿ ಹೊಟ್ಟೆಯಲ್ಲಿ ಕರಿಬೇವನ್ನು ಸೇವನೆ ಮಾಡೋದ್ರಿಂದ ಕಂಟ್ರೋಲ್ ಆಗ್ತಾ ಬರ್ತತಿ. ಈಗ ನಾನು ಇಷ್ಟು ಕರಿಬೇವನ್ನು ತೊಗೊಂಡೇನಿ ಹೇರ್ ಆಯಿಲ್ ರೆಡಿ ಮಾಡಾಕ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ತಗೋರಿ, ಜಾಸ್ತಿ ತೊಗೊಂಡ್ರು ಏನು ಇದು ನಷ್ಟಿಲ್ಲ. ನೀವು ಈ ಹೇರ್ ಆಯಿಲ್ ರೆಡಿ ಮಾಡಾಕ ಮೇನ್ ಇಂಗ್ರೀಡಿಯೆಂಟ್ಸ ಕರಿಬೇವು. ಯಾಕಂದ್ರೆ ನಮ್ಮ ಕೂದಲಿಗೆ ನ್ಯಾಚುರಲ್ ಆಗಿ ಒಂದು ಬ್ಲ್ಯಾಕ್ ಕಲರ್ ಕೊಡಾಕ ಇದು ಬೇಕಾ ಬೇಕಾ. ಅದಕ್ಕೆ ನೀವು ಎಷ್ಟು ಹೆಚ್ಚು ಕರಿಬೇವನ್ನು ಇದಕ್ಕೆ ಹಾಕ್ತಿರೋ ಅಷ್ಟು ಒಳ್ಳೆಯದು. ನೆಕ್ಸ್ಟ್ ಇಲ್ಲೇ ನಾನು ಬೆಟ್ಟದ ನೆಲ್ಲಿಕಾಯನ್ನು ಯೂಸ್ ಮಾಡತ್ತನಿ ಈ ಹೇರ್ ಆಯಿಲ್ ರೆಡಿ ಮಾಡಾಕ. ನಿಮ್ಗೆ ಗೊತ್ತಿರ್ಬೋದು, ನೆಲ್ಲಿಕಾಯಿಯೊಳಗೆ ವಿಟಮಿನ್ ಸಿ ಐತಿ. ಆಮೇಲೆ ಇದು ಒಂದು ಆಮ್ಲೀಯವಾದಂತಹ ವಸ್ತು ಆಗಿರೋದ್ರಿಂದ ಇದು ಅಷ್ಟ ನಮ್ಮ ಕೂದಲಿಗೆ ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗಕ್ಕೆ, ಆಮೇಲೆ ನಮ್ಮ ಕೂದಲು ಬೊಕ್ಕು ಬೊಕ್ಕಾಗ್ತಿರ್ತತಲ್ಲ, ಭಾಳ ಹೇರ್ ಫಾಲ್ ಆಗಿ, ಅದು ನೆಲ್ಲಿಕಾಯಿಯನ್ನು ಯೂಸ್ ಮಾಡೋದ್ರಿಂದ ಕಂಟ್ರೋಲ್ ಆಗ್ತಾ ಬರ್ತತಿ. ನೀವು ವಾರಕ್ಕೊಮ್ಮೊಮ್ಮೆ ನೆಲ್ಲಿಕಾಯಿಯ ಜ್ಯೂಸನ್ನು ಸೇವನೆ ಮಾಡೋದ್ರಿಂದ ಯಾರು ಜಾಸ್ತಿ ಹೇರ್ ಫಾಲ್ ಆಗ್ತಿರ್ತತಲ್ಲ, ಕಂಟ್ರೋಲ್ ಆಗದ, ಅದು ನೀವು ಒಂದು ತಿಂಗಳು ಕ್ರಮೇಣವಾಗಿ ಈ ಜ್ಯೂಸನ್ನು ಸೇವನೆ ಮಾಡಿದ್ರೆ ಕಂಟ್ರೋಲ್ ಆಗ್ತಾ ಬರ್ತತಿ. ನೆಕ್ಸ್ಟ್ ಭೃಂಗರಾಜದ ಎಲೆ. ನಿಮಗೆ ಗೊತ್ತಾ ಇರ್ಬೋದು, ನಾವು ಮಾರ್ಕೆಟ್ ಒಳಗೆ ಅನೇಕ ರೀತಿಯ ಹೇರ್ ಆಯಿಲ್ ಪ್ರಾಡಕ್ಟ್ಗಳನ್ನು ನೋಡಿರ್ತೇವೆ. ಆ ಎಲ್ಲ ಪ್ರಾಡಕ್ಟ್ಸ್ಗಳಲ್ಲೂ ಕೂಡ ಈ ಭೃಂಗರಾಜವನ್ನು ಸೇರಿಸೇ ಸೇರಿಸಿರ್ತಾರೆ. ಇದು ನಮ್ಮ ಕೂದಲು ಉದುರುವಿಕೆಗೆ, ಆಮೇಲೆ ನಮ್ಮ ಕೂದಲು ಮರಳಿ ಬೆಳವಣಿಗೆ ಆಗಾಕ ಒಂದು ಸಂಜೀವಿನಿ ಅಂತನ ಹೇಳಬಹುದು. ನಾನು ಇಲ್ಲೇ ಇದನ್ನು ತಗೊಂಡೇನಿ. ಇದನ್ನು ನೀವು ಇದು ಜಾಸ್ತಿ ಎಲ್ಲಿ ನೀರು ಹರಿ ಜಾಗ ಇರ್ತತಲ್ಲ ಆ ಜಾಗದೊಳಗೆ ಬೆಳೆದಿರ್ತತಿ. ಇದನ್ನು ನೋಡ್ರಿ, ನೀವು ಇದನ್ನು ಗುರ್ತು ಹಿಡಿದು ಈ ಎಲೆಯನ್ನು ಈ ಹೂವನ್ನು ಗುರ್ತು ಹಿಡಿದು ತೊಗೊಂಬಂದು ನೀವು ಇದನ್ನು ಒಂದು ಪಾಟ್ ಒಳಗೆ ಹಚ್ಕೊಂಡ್ರೆ ಸಾಕ್ರಿ. ಒಂದು ಇಷ್ಟು ಹಚ್ಚಿದ್ರೆ ಸಾಕು, ಅದು ತಾಣ ಬೆಳಿತೈತಿ ಭಾಳಷ್ಟು. ನೀವು ಬರೀ ಎಲೆ ಅಷ್ಟೇ ಅಲ್ಲ, ಅದರ ಬೇರನ್ನು ಕೂಡ ಹಾಕ್ಬೇಕು. ಇದು ನಮ್ಮ ಕೂದಲಿನ ಬೆಳವಣಿಗೆಗೆ ಒಂದು ಅಮೃತದ ರೀತಿಯಾಗಿ ಕೆಲಸವನ್ನು ಮಾಡ್ತತಿ. ಬರೀ ಹಂಗಾರ ಈ ಮೂರೇ ಇಂಗ್ರೀಡಿಯೆಂಟ್ಸ್ಗಳಿಂದ ನಮ್ಮ ಕೂದಲಿನ ಉದುರುವ ಸಮಸ್ಯೆಗೆ ಮತ್ತು ನಮ್ಮ ಕೂದಲು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗುವ ಬ್ಲ್ಯಾಕ್ ಆಗಾಕ ಈ ಹೇರ್ ಆಯಿಲನ್ನು ಯಾವ ರೀತಿ ರೆಡಿ ಮಾಡ್ಬೇಕು ಅನ್ನೋದನ್ನು ನೋಡ್ಕೊಂಬರೋಣ. ಈ ರೀತಿಯಾಗಿ ನೀವು ನೆಲ್ಲಿಕಾಯಿಯನ್ನು ಸಣ್ಣಗೆ ಹೆಚ್ಚಿಟ್ಕೋರಿ. ಆಮೇಲೆ ನೆಕ್ಸ್ಟ್ ಕರಿಬೇವನ್ನು ಅಷ್ಟೆ ಸ್ವಲ್ಪ ಸಣ್ಣಗೆ ಹರ್ಕೋರಿ. ಯಾಕಂದ್ರೆ ನೀವು ಅದನ್ನು ಇಡೀ ಇಡೀ ಎಲಿನ ಹಾಕಿಬಿಟ್ರೆ ಅದು ರಸ ಬಿಟ್ಕೋದಿಲ್ಲ. ನಿಮಗೆ ಬೇಕಂದ್ರೆ ನೀವು ಇದನ್ನು ರುಬ್ಕೊಂಡು ಕೂಡ ಹಾಕ್ಬೋದು. ರುಬ್ಕೊಂಡು ಹಾಕಿದ್ರೆ ಏನಾಗ್ತೈತೆ ಅಂದ್ರೆ ಅದು ನಾವು ಇದನ್ನು ಕುದಿಸ್ಬೇಕಾದ್ರೆ ನೀವು ಕೇವಲ ಒಂದು ಐದು ನಿಮಿಷ ಹತ್ತು ನಿಮಿಷ ಕುದಿಸಿದ್ರೆ ಇದು ರಸ ಬಿಟ್ಕೋದಿಲ್ಲ. ಇದನ್ನು ನೀವು ಕಂಟಿನ್ಯೂಯಸ್ ಆಗಿ ಒಂದು ಅರ್ಧ ಗಂಟೆ ಕುದಿಸ್ಬೇಕು. ಯಾಕಂದ್ರೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳಲ್ಲಿರುವಂತಹ ವಿಟಮಿನ್ ಅದರ ರಸ ಬಿಟ್ಕೋಬೇಕಂದ್ರೆ ಒಂದು ಅರ್ಧ ಗಂಟೆ ಆದರೂ ನೀವು ಅದನ್ನು ಆರಿಸಿ ಆರಿಸಿ ವಾಪಸ್ ಕುದಿಸ್ಬೇಕು. ಆದ್ದರಿಂದ ನಾನು ಇದನ್ನು ರುಬ್ಬಿ ಹಾಕತ್ತಿಲ್ಲ. ರುಬ್ಬಿ ಹಾಕ್ಬಿಟ್ರೆ ಅದು ತಳ ಹಿಡ್ಕೊಂಬಿಡ್ತತಿ, ಸೀದ್ಕೊಂತ ಬಂದ್ಬಿಡ್ತತಿ, ಎಣ್ಣೆ ಒಂಥರ ಕಮಟ್ ಕಣ್ ಕಮಟ ಸ್ಮೆಲ್ ಬರಾಕ ಸ್ಟಾರ್ಟ್ ಆಗ್ತತಿ. ಅದಕ್ಕೆ ಹಿಂಗೆ ಇಟ್ಕೊಳ್ರಿ. ನೆಕ್ಸ್ಟ್ ಇದನ್ನು ಅಷ್ಟೆ ಹರಿದಿಟ್ಕೊಳಣಿ. ಆಮೇಲೆ ಈಗ ಗ್ಯಾಸಿನ ಮೇಲೆ ನಾನೊಂದು ಒಂದು ಪಾತ್ರೆ ಇಟ್ಕೊಂಡೀನಿ, ಹಚ್ಕೊಂಡು ಅದಕ್ಕೆ ನಿಮಗೆ ಎಷ್ಟು ಹೇರ್ ಆಯಿಲ್ ಬೇಕಲ್ಲ ನಿಮ್ಮ ಕೂದಲಿಗೆ ಅಷ್ಟಾಗುವಷ್ಟು ಕೊಕೊನಟ್ ಆಯಿಲನ್ನು ಹಾಕ್ಕೊಳತ್ತೇನೆ.
ಇಷ್ಟು ಕೊಕೊನಟ್ ಆಯಿಲನ್ನು ಈ ಪಾತ್ರೆಗೆ ಹಾಕಿ ಇಟ್ಕೊಂಡನಿ, ಗ್ಯಾಸ್ ಹಚ್ಕೊಂಡು. ಈಗ ಅದು ಹಸಿ ಎಣ್ಣೆ ಇರುವಾಗ್ಲನ ನೀವು ಈ ಮೂರನ್ನು ಅದಕ್ಕೆ ಸೇರಿಸ್ಬಿಡ್ಬೇಡ್ರಿ. ಅದು ಚೂರು ಬಿಸಿ ಆಗಲಿ, ಅದು ಚೂರು ಬಿಸಿ ಆದ್ಮೇಲೆನ ಇವನ್ನ ಸೇರ್ಸೋಣ ಅದಕ್ಕೆ. ನೀವು ಕೂದಲಿಗೆ ನಾವು ಆಯಿಲ್ ಹಾಕ್ತೇವೆ, ಆಯಿಲ್ ಹಾಕಿದರೂ ಕೂಡ ಹೇರ್ ಫಾಲ್ ಆಗ್ತತಿ, ಕಂಟ್ರೋಲ್ ಆಗೋದಿಲ್ಲ, ಒಟ್ಟು ಕೂದಲನ ಬೆಳವಣಿಗೆ ಆಗವಲ್ದು ಅಂತಂದ್ರೆ ಅದಕ್ಕೆ ರೀಸನ್ ಏನಂದ್ರಿ, ನಾವು ಹಾಕ್ತೇವೆ ಇಲ್ಲ ಅನ್ನೋಂಗಿಲ್ಲ ಕೊಬ್ಬರಿ ಎಣ್ಣೆನ, ಬಟ್ ಅದ್ರ ಜೊತೆ ಏನಾದರೂ ಒಂದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನು ಹಾಕಿ ಅದನ್ನು ಕುದಿಸಿ ನಾವು ಅಪ್ಲೈ ಮಾಡ್ಕೊಂಡ್ರೆ ಇನ್ನೂ ನಮ್ಮ ಕೂದಲಿಗೆ ಅತಿಯಾದ ವಿಟಮಿನ್ ಪೋಷಕಾಂಶಗಳು ದೊರಕ್ತಾವ. ಆದ್ದರಿಂದ ನೀವು ತಲೆಗೆ ಹೇರ್ ಆಯಿಲ್ ಅಪ್ಲೈ ಮಾಡಬೇಕಾರೆ ಕೇವಲ ಕೊಬ್ಬರಿ ಎಣ್ಣೆ ಮಾತ್ರ ಹಚ್ಚಬೇಡ್ರಿ, ಅದ್ರ ಜೊತೆ ಏನಾದರೂ ಒಂದು ನ್ಯಾಚುರಲ್ ಇಂಗ್ರೀಡಿಯೆಂಟ್ಸನ್ನು ಈ ರೀತಿ ಮಾಡಿಕೊಂಡು ಸ್ಟೋರ್ ಮಾಡಿ ಇಟ್ಕೋರಿ. ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮ್ಗೆ ಹಚ್ಕೊಳಕ್ಕೆ ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಚಲೋ ಆಗ್ತತಿ. ನೋಡ್ರಿ, ಈಗ ಇದು ಎಣ್ಣೆ ಹಿಂಗೆ ಕಾದು ಹೊಗೆ ಬರಾತೈತಿ. ಈಗ ನಾನು ಇದಕ್ಕೆ ಒಂದೊಂದು ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕೋತೇನೆ. ಈ ರೀತಿ ಹಾಕಿ ಕುದಿಸ್ಕೋಬೇಕು. ನೀವು ಇದನ್ನು ಐದು ನಿಮಿಷ ಹತ್ತು ನಿಮಿಷ ಕುದಿಸಿ ಆಫ್ ಮಾಡಿ ಹಂಗೆ ಸ್ಟೋರ್ ಮಾಡಿ ಇಟ್ಕೊಂಬಿಡ್ಬೇಡ್ರಿ. ಯಾಕಂದ್ರೆ ಇದು ಎಲ್ಲ ರಸ ಬಿಟ್ಕೋಬೇಕಂದ್ರೆ ಇದನ್ನು ನೀವು ಕಂಟಿನ್ಯೂಸ್ ಅರ್ಧ ಗಂಟೆ ಕುದಿಸ್ಬೇಡ್ರಿ. ಹತ್ತು ನಿಮಿಷ ಕುದಿಸ್ರಿ, ಮತ್ತು ಆಫ್ ಮಾಡಿರಿ, ಮತ್ತು ಐದು ನಿಮಿಷ ಕುದಿಸ್ರಿ, ಮತ್ತು ಆಫ್ ಮಾಡಿರಿ. ಹಿಂಗೆ ಟೈಮ್ ನೋಡ್ಕೊಂಡು ಅರ್ಧ ಗಂಟೆ ಕುದಿಸ್ರಿ. ಅಂದ್ರೆ ಅದು ಕಲರ್ ಬಿಟ್ಕೊಂಡ್ಬಿಡ್ತತಿ, ನಿಮ್ಗೆ ಗೊತ್ತಾಗೇ ಬಿಡ್ತತಿ ಅದು. ನೀವು ಅರ್ಧ ಗಂಟೆ ಇದನ್ನು ಕುದಿಸಿದ್ದ ಕರೆ ಆದ್ರೆ ಇದು ಪೂರ ಬ್ಲ್ಯಾಕ್ ಆಗಿ ಕಲರ್ ಬಿಟ್ಕೋತತಿ. ನಾನು ಇದನ್ನು ಅರ್ಧ ಗಂಟೆ ಕುದಿಸಿದ್ಮೇಲೆ ನೋಡಿರಿ, ನೀವೇ ನೋಡಿರ ಗೊತ್ತಾಗ್ತತಿ ನಿಮಗಿಲ್ಲೇ ಕಲರ್ ಹೆಂಗೆ ಬಿಟ್ಕೊಂಡತ್ತಂಥೇಳಿ. ಬ್ಲ್ಯಾಕ್ ಆಗ್ತಾ ಬಂದೈತಿ ಪೂರ್ತಿ. ನಾನು ಇದನ್ನು ಅರ್ಧ ಗಂಟೆ ಕುದಿಸ್ಕೊಂಡೀನಿ. ಐದು ನಿಮಿಷ ಕುದಿಸಿ ಮತ್ತೆ ಆಫ್ ಮಾಡಿ, ಮತ್ತೆ ಹತ್ತು ನಿಮಿಷ ಕುದಿಸಿ ಆಫ್ ಮಾಡಿ, ಈ ರೀತಿ ಅರ್ಧ ಗಂಟೆ ಕುದಿಸ್ಕೊಂಡೇನಿ ನಾನು ಇದನ್ನು. ಇಷ್ಟು ಆದ ಕೂಡಲೇನ ನೀವು ಇದನ್ನು ಇದು ಆರಿದ ತಕ್ಷಣ ಇದನ್ನು ಆಫ್ ಮಾಡಿ ಡಬ್ಬಿಗೆ ಹಾಕಿ ಸೋಸ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ಬೇಡ್ರಿ. ಇದನ್ನು ನೀವು ಒಂದು ನೈಟ್ ಓವರ್ ನೈಟ್ ಪೂರ್ತಿ ಇದ್ರೊಳಗನ ಬಿಡ್ರಿ, ಇದ್ರೊಳಗನ ಮುಚ್ಚಿಟ್ಬಿಡ್ರಿ. ಆಮೇಲೆ ಮಾರ್ನಿಂಗ್ ಎದ್ದ ತಕ್ಷಣ ಬೇಕಿದ್ರೆ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೋರಿ ಸೋಸಿ. ಓವರ್ ನೈಟ್ ಯಾಕೆ ಇದ್ರೊಳಗನ ಬಿಡ್ಬೇಕಂತ ಹೇಳತ್ತನಿ ಅಂತಂದ್ರೆ ಅದು ಇನ್ನೂ ಚೂರು ಅದರೊಳಗಿರುವಂತಹ ಎಲ್ಲ ವಿಟಮಿನ್ಸ್ಗಳನ್ನು ಪೋಷಕಾಂಶಗಳನ್ನು ಆ ಎಣ್ಣೆ ಜಕ್ಕೋತತಿ. ಇನ್ನೂ ಅದು ಕಲರ್ ನೋಡ್ರಿ ಬೇಕಿದ್ರೆ ನೀವು. ಈಗ ಹಿಂಗೈತಲ್ಲ, ನೀವು ಇದನ್ನು ಓವರ್ ನೈಟ್ ಪೂರ್ತಿ ಬಿಟ್ರೆ ಅಂದ್ರೆ ಇದ್ರಾಗನ ಪೂರ್ತಿ ಬ್ಲ್ಯಾಕ್ ಆಗಿ ನೀವೀಗೇನು ಕೆಮಿಕಲ್ ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡ್ತಿರಲ್ಲ ತಲೆಗೆ, ಆ ಅದು ಹೆಂಗೆ ಬ್ಲ್ಯಾಕ್ ಆಗಿ ಕಲರ್ ಕೊಟ್ಟಿರ್ತೈತಲ್ಲ ಆ ರೀತಿ ಇದು ಎಣ್ಣೆ ಪೂರ್ತಿ ಬ್ಲ್ಯಾಕ್ ಆಗಿ ಕನ್ವರ್ಟ್ ಆಗಿರ್ತತಿ ಓವರ್ ನೈಟ್ ಪೂರ್ತಿ ನೀವು ಇದ್ರಾಗ ಬಿಟ್ರೆ.
ಆಮೇಲೆ ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೋರಿ. ಇದನ್ನು ನೀವು ಡೈಲಿ ಬೇಕಾದರೂ ನಿಮ್ಮ ಕೂದಲಿಗೆ ಅಪ್ಲೈ ಮಾಡ್ಬೋದು. ಆಮೇಲೆ ನಮ್ಗೆ ಇಲ್ಲ ತಲೆಗೆ ಆಯಿಲ್ ಆಗಿ ಬರೋದಿಲ್ಲ ಭಾಳ ಅಂತಂತಂದ್ರೆ ನೀವು ಇದನ್ನು ವಾರಕ್ಕೆ ಎರಡು ಸಾರಿ ಆದರೂ ಕೂಡ ಯೂಸ್ ಮಾಡಲೇಬೇಕು. ಏನಂದ್ರಿ, ನಾವು ಆಯಿಲ್ ಹಾಕದೇನ ನಮ್ಮ ಕೂದಲು ಬೆಳವಣಿಗೆ ಆಗ್ಬೇಕು, ಹೇರ್ ಫಾಲ್ ಕಂಟ್ರೋಲ್ ಆಗ್ಬೇಕಂತಂದ್ರೆ ಅದು ಸಾಧ್ಯನೇ ಇಲ್ಲ. ನಾವು ಹೆಂಗೆ ಈಗ ನೀರು ಹಾಕದೇ ಇದ್ರೆ ಒಂದು ಹುಲ್ಕಡ್ಡಿ ಕೂಡ ಬೆಳೆದಿಲ್ಲ ಅಂತೇಳಿ ಹೇಳ್ತಾರಲ್ಲ, ಹಂಗೆ ನಾವು ನಮ್ಮ ಕೂದಲಿಗೆ ಆಯಿಲನ್ನು ಹಾಕಲಿಲ್ಲ ಅಂತಂದ್ರೆ ಕೂದಲ ಬೆಳವಣಿಗೆ ಆಗಿರ್ಬೋದು, ಹೇರ್ ಫಾಲ್ ಕಂಟ್ರೋಲ್ ಆಗೋದಾಗಿರ್ಬೋದು, ಆಗಾಕ ಚಾನ್ಸ ಇಲ್ಲ. ಆಮೇಲೆ ಇನ್ನೊಂದೇನಂದ್ರಿ, ಓವರಾಗಿ ಕೂಡ ನಿಮ್ಮ ತಲೆಗೆ ಆಯಿಲನ್ನು ಹಚ್ಲಿಕ್ಕೆ ಹೋಗಬೇಡ್ರಿ. ವಾರಕ್ಕೆ ಎರಡು ಸಾರಿ ಹಚ್ಚಿರಿ. ಆಮೇಲೆ ಹಚ್ಚಿದ ಮೇಲೆ ಅದನ್ನು ಜಾಸ್ತಿ ಹೊತ್ತು ತಲೆ ಒಳಗೆ ಬಿಟ್ಕೋಬೇಡ್ರಿ. ನೀವು ಹಚ್ಚಿದ ತಕ್ಷಣನ ಒಂದು ದಿನ ಬಿಟ್ಕೋರಿ, ನಡಿತೈತಿ. ಆಮೇಲೆ ನಿಮ್ಮ ತಲೆ ವಾಶ್ ಮಾಡ್ಕೊಂಬಿಡ್ರಿ. ಇಲ್ಲ ಅಂದ್ರೆ ನೀವು ನಾನು ನಾಳೆ ತಲೆ ತಲೆ ಸ್ನಾನ ಮಾಡ್ತೀನಿ ಅಂತಂದ್ರೆ ಮಾರ್ನಿಂಗ್ ಇವತ್ತು ನೈಟ ಇದನ್ನು ಯಾರ್ದಾದ್ರೂ ಕಡೆ ತಲೆಗೆ ಹಚ್ಚಿಸ್ಕೊಂಡು ನೀಟಾಗಿ ಮಸಾಜ್ ಮಾಡಿಸ್ಕೋರಿ. ಸ್ಕ್ಯಾಲ್ಪಿಗೆಲ್ಲ ಓಪನ್ ಮಾಡ್ಕೊಂಡು ಹಚ್ಚಿಸ್ಕೊಂಡು ನೀಟಾಗಿ ಮಸಾಜ್ ಮಾಡಿಸ್ಕೋರಿ. ಆಮೇಲೆ ಅಪ್ಲೈ ಮಾಡಿದ ತಕ್ಷಣ ಇದನ್ನು ನೀವು ತಲೆ ಬಾಚ್ಕೋಬ್ಯಾಡ್ರಿ. ತೊಡಕದು ಆಗಿರ್ತತಲ್ಲ ಸಿಕ್ಕ, ಅದನ್ನು ಬಿಡಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಫಸ್ಟ ನೀವು ಎಲ್ಲ ತಲೆ ಬಾಚ್ಕೊಂಡು ಸಿಕ್ಕ ಬಿಡಿಸ್ಕೊಂಡು ಆಮೇಲೆನ ಇದನ್ನು ಅಪ್ಲೈ ಮಾಡ್ಕೋರಿ. ಆಯಿಲ್ ಹಾಕಿದ ತಕ್ಷಣ ನಾವು ತಲೆ ಬಾಚ್ಕೊಂಡಿವಿ ಅಂದ್ರೆ ನಮ್ಮ ಕೂದಲಿನ ಬುಡ ಏನಿರ್ತತಲ್ರಿ, ಕೂದಲಿನ ಬೇರು, ಅವು ಸ್ಮೂತ್ ಆಗಿರ್ತಾವ, ಸಡ್ಲಾಗಿರ್ತಾವ ಒಂಥರ. ನೀವು ಬಾಚಿನ್ಕಿ ಹಾಕಿ ಹಿಂಗೆ ಎಳೆದ್ ಗುಡ್ಲೆ ಅಂದ್ರೆ ಏನಾಗ್ಬಿಡ್ತತಂದ್ರೆ ಅವು ಕಿತ್ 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 ಕಿತ್ತು ಬಂದ್ಬಿಡ್ತಾವೆ, ಹಿಡ್ ಹಿಡ್ಕೊಳ್ಳೋದಿಲ್ಲ. ಅದರಿಂದ ನೀವು ಆಯಿಲ್ ಅಪ್ಲೈ ಮಾಡಿದ ತಕ್ಷಣ ಕೂದಲನ್ನು ಬಾಚ್ಲಿಕ್ಕೆ ಹೋಗಬೇಡ್ರಿ. ನೋಡ್ರಿ, ನೀವು ಇದನ್ನು ಒಂದು ತಿಂಗಳು ಯೂಸ್ ಮಾಡಿದ್ರೆ ಸಾಕು, ನಿಮ್ಗೆ ರಿಸಲ್ಟ್ ಗೊತ್ತಾಗ್ತತಿ. ನಿಮ್ಮ ಕೂದಲು ಎಷ್ಟೇ ಬೆಳ್ಳಗಾಗಿದ್ರೂ ಕೂಡ ಇದನ್ನು ಯೂಸ್ ಮಾಡ್ತಾ ಬರೋದ್ರಿಂದ ನಿಮ್ಗೆ ಗೊತ್ತಾಗ್ತತಿ, ನ್ಯಾಚುರಲ್ ಆಗಿ ಕಪ್ಪಾಗ್ತಾವ. ಆಮೇಲೆ ಹೇರ್ ಫಾಲ್ ಆಗೋದು ಕೂಡ ನೀವು ಮೂರ ದಿನ ಯೂಸ್ ಮಾಡಿರಿ, ಹೇರ್ ಫಾಲ್ ಶಾಶ್ವತವಾಗಿ ಕಂಟ್ರೋಲ್ ಆಗ್ತತಿ. ಆಮೇಲೆ ಒಂದು ವಾರದೊಳಗನ ನಿಮ್ಮ ಕೂದಲು ಎಷ್ಟು ಹೋಗೈತಲ್ಲ ಅದು ಒಳ್ಳೆ ಇನ್ಕ್ರೀಸ್ ಆಗಿ ಬೆಳವಣಿಗೆ ಆಗ್ತತಿ. ಕೂದಲು ಹೋದ ಜಾಗದೊಳಗೆ ಬೇಬಿ ಹೇರ ಗ್ರೋತ್ ಆಗಕ್ಕೆ ಸ್ಟಾರ್ಟ್ ಆಗ್ತಾವ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಕೂದಲು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗಕ್ಕೆ, ಹುಲ್ಲಿನಷ್ಟು ವೇಗವಾಗಿ ಬೆಳೆಯಾಕ, ದಟ್ಟವಾಗಿ ಸೊಂಪಾಗಿ ಮೂರು ಪಟ್ಟಷ್ಟು ವೇಗವಾಗಿ ಬೆಳೆಯಾಕ ಯಾವ ರೀತಿಯಾದಂತಹ ಹೇರ್ ಫಾಲ್ ರೆಡಿ ಮಾಡೋದು ಅಂಥೇಳಿ ನೀವು ಈ ಹೇರ್ ಫಾಲನ್ನು ರೆಡಿ ಮಾಡಿರಿ. ನ್ಯಾಚುರಲ್ ಆಗಿ ನಿಮ್ಮ ಕೂದಲನ್ನು ಬ್ಲ್ಯಾಕ್ ಆಗಿಸ್ಕೊರಿ. ಆಮೇಲೆ ಕೂದಲು ಉದುರುವ ಸಮಸ್ಯೆಗೆ ಇದು ರಾಮಬಾಣ ಇದ್ದಂತೆ. ದಯವಿಟ್ಟು ಇದನ್ನು ಟ್ರೈ ಮಾಡಿ ನೋಡಿರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ.